ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ ನೋಡಿ, ನೀವು ಮಹಾಲಯ ಅಮಾವಾಸ್ಯೆಯ ದಿನ ನಿಮ್ಮ ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ನೀವು ನಿಮ್ಮ ಪೂರ್ವಿಕರು ಹೋಗಿರುವಂಥ ಫೋಟೋನ ಪ್ರತಿಷ್ಠಾಪನೆ ಮಾಡಿ ಯಾವ ದಿಕ್ಕಿನಲ್ಲಿ ನೀವು ದೀಪನ ಹಚ್ಚಿಟ್ರೆ ನಿಮ್ಮ ಪಿತೃದೇವತೆಗಳು ಸಂತೃಪ್ತಿ ಹೊಂದ್ತಾರೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಿದ್ದೀನಿ. ಯಾಕೆ ನಾವು ಆ ಜಾಗದಲ್ಲೇ ದೀಪನ ಹಚ್ಚಬೇಕಾಗುತ್ತೆ ಅನ್ನೋದ್ರ ಬಗ್ಗೆನೂ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಕೂಡ ಈ ದಿಕ್ಕುಗಳಲ್ಲಿ ನಿಮ್ಮ ನಿಮ್ಮ ಮನೆಯಲ್ಲಿ ಆಚರಣೆ ಇರುತ್ತೆ ಅಂದರೆ ನೀವು ಆ ಆಚರಣೆನ ಮಾಡೋದ್ರ ಜೊತೆಗೆ ನೀವು ಆಚರಿಸ್ಬೋದು. ಅಕಸ್ಮಾತ್ ಇಲ್ಲ ನಮ್ಮ ಮನೆಯಲ್ಲಿ ನಾವು ಯಾವುದೇ ರೀತಿ ಆಚರಣೆ ಮಾಡ್ತಿಲ್ಲ ಅನ್ನೋರು ಅವತ್ತಿನ ದಿನ ಈ ದಿಕ್ಕಲ್ಲಿ ಒಂದು ಪುಟ್ಟ ದೀಪನ ನೀವು ಅವರ ಹೆಸರಲ್ಲಿ ಹಚ್ಚಿಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಪೂಜೆ ಕೂಡ ನಿಮ್ಮ ಹಿರಿಯರಿಗೆ ಪ್ರೀತಿಪಾತ್ರರಾಗುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಿಮ್ಮ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗಬೇಕಾಗಿದ್ದರೆ ನಾವು ಮಿಸ್ ಮಾಡದೆ ಈ ನಾಲ್ಕು ಸ್ಥಳಗಳಲ್ಲಿ ದೀಪವನ್ನು ಹಚ್ಚಲೇಬೇಕಾಗುತ್ತದೆ. ನೋಡಿ, ಪಿತೃಪಕ್ಷದ ಸಮಯದಲ್ಲಿ ದಾನವಾಗಿ ಅಥವಾ ದಾನವಾಗಿ ಆಹಾರ ಮತ್ತು ನೀರನ್ನು ಅರ್ಪಿಸುವುದು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಪಿತೃಪಕ್ಷದ ಹದಿನಾರು ದಿನಗಳಲ್ಲಿ ಶ್ರಾದ್ದ ಕರ್ಮದ ಸಮಯವನ್ನು ಪೂಜೆ ಮತ್ತು ಪ್ರಾರ್ಥನೆ ಪಠಣದ ಜೊತೆಗೆ ನಿಯಮಿತವಾದ ದೀಪವನ್ನು ಬೆಳಗಿಸುವುದು ಮುಖ್ಯವಾಗಿದೆ. ಪಿತೃಪಕ್ಷವನ್ನು ಹಿಂದೂ ಧರ್ಮದಲ್ಲಿ ಬಹಳ ಮುಖ್ಯವೆಂದು ಪರಿಗಣಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಸತ್ತಿರುವ ಪೂರ್ವಜರಿಗೆ ಗೌರವ ಸೂಚಿಸುವ ಸಮಯವೆಂದು ನಂಬಲಾಗಿದೆ. ಇದು ಹದಿನಾರು ದಿನಗಳವರೆಗೆ ಇರುತ್ತದೆ ಮತ್ತು ಜನರು ತಮ್ಮ ಪೂರ್ವಜರ ಆತ್ಮಗಳನ್ನು ಸಮಾಧಾನಪಡಿಸಲು ಈ ಸಮಯದಲ್ಲಿ ವಿವಿಧ ಆಚರಣೆಗಳನ್ನು ಮಾಡುತ್ತಾರೆ. ಈ ಸಮಯದಲ್ಲಿ ತಮ್ಮ ಪೂರ್ವಜರಿಗೆ ಶಾಂತಿ ಮತ್ತು ಮೋಕ್ಷವನ್ನು ನೀಡಲೆಂದು ಪಿಂಡದಾನ ಮಾಡುತ್ತಾರೆ. ಹೀಗೆ ಮಾಡುವುದರಿಂದ ಜೀವನದಲ್ಲಿ ಪಿತೃದೋಷ ಮತ್ತು ಇತರ ಸಮಸ್ಯೆಗಳಿಂದ ಮುಕ್ತಿ ಪಡೆಯುತ್ತದೆ ಎಂದು ನಂಬಲಾಗಿದೆ. ಪಿತೃಪಕ್ಷವು ಬಾ ಭಾದ್ರಪದ ಮಾಸದ ಹುಣ್ಣಿಮೆಯ ದಿನಾಂಕದಿಂದ ಸೆಪ್ಟೆಂಬರ್ ಹದಿನೇಳರಂದು ಪ್ರಾರಂಭವಾಗಿದೆ. ಇದು ಅಕ್ಟೋಬರ್ ಎರಡರಂದು ಅಶ್ವಿನಿ ಅಮಾವಾಸ್ಯೆ ಎಂದು ಮುಕ್ತಾಯಗೊಳ್ಳುತ್ತದೆ. ಈ ಅವಧಿಯನ್ನು ಪಿತೃಪಕ್ಷ, ಪಿತೃಪೋಕ್ಷ ಸೌರಾಷ್ಟ್ರದ ಕನಗಟ್ ಜಿತಿಯ ಮಹಾಲಯ ಎಂದು ಕೂಡ ಕರೆಯಲಾಗುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಜನರು ತಮ್ಮ ಪೂರ್ವಜರ ಆತ್ಮವನ್ನು ಸಂತೈಸಲು ತರ್ಪಣ, ಶ್ರಾದ್ದ ಮತ್ತು ಪಿಂಡದಾನದಂತಹ ವಿವಿಧ ಆಚರಣೆಗಳನ್ನು ಮಾಡುತ್ತಾರೆ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರ ಆತ್ಮಗಳು ಭೂಮಿಗೆ ಬರುತ್ತವೆ ಮತ್ತು ಅವರನ್ನು ತೃಪ್ತಿಪಡಿಸಲು ವಂಶಸ್ಥರು ಈ ಆಚರಣೆಗಳನ್ನು ಮಾಡುತ್ತಾರೆ ಎಂದು ಸಾಮಾನ್ಯವಾಗಿ ನಂಬಲಾಗಿದೆ. ಈ ಸಮಯದಲ್ಲಿ ದಾನವಾಗಿ ಆಹಾರ ಮತ್ತು ನೀರನ್ನು ಅರ್ಪಿಸುವುದು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಪಿತೃಪಕ್ಷದ ಹದಿನಾರು ದಿನಗಳಲ್ಲಿ ಶ್ರಾದ್ದ ಕರ್ಮದ ಸಮಯದಲ್ಲಿ ಪೂಜೆ ಮತ್ತು ಪ್ರಾರ್ಥನೆ ಪಠಣದ ಜೊತೆಗೆ ನಿಯಮಿತವಾದ ದೀಪವನ್ನು ಬೆಳಗಿಸುವುದು ಸಹ ಮುಖ್ಯವಾಗಿದೆ. ದಕ್ಷಿಣ ಭಾಗದಲ್ಲಿ ದೀಪ ಬೆಳಗಿಸಿ ಅಂದರೆ ನಿಮ್ಮ ಮನೆಯ ದಕ್ಷಿಣದ ದಿಕ್ಕು ಗೋಡೆ ಇರುತ್ತಲ್ಲ, ಆ ಗೋಡೆಗೆ ನೀವು ನಿಮ್ಮ ಪೂರ್ವಿಕರು ಯಾರು ಹೋಗಿರ್ತಾರೋ ಅಂಥವರ ಫೋಟೋಗಳಿದ್ರೆ ಫೋಟೋ ಹಾಕ್ಬೋದು. ಅಕಸ್ಮಾತು ನಿಮ್ಮ ಮನೆಯಲ್ಲಿ ಅವತ್ತಿನ ದಿನ ಸಂಕಲ್ಪ ಮಾಡಿ ಪೂಜೆ ಮಾಡೋ ಅಂಥ ಪದ್ಧತಿಗಳಿರುತ್ತೆ. ಅಂದರೆ ನಿಮ್ಮ ಹಿರಿಯರೆಲ್ಲ ಹೋಗಿರೋಂಥ ಫೋಟೋಗಳನ್ನೆಲ್ಲ ಇಟ್ಟು ನೈವೇದ್ಯ ಇಟ್ಟು ಶಾಸ್ತ್ರಬದ್ಧವಾಗಿ ಪೂಜೆ ಪುನಸ್ಕಾರ ಮಾಡೋ ಅಂಥ ಪದ್ಧತಿಗಳು ಇರುತ್ತೆ. ಅಂಥ ಪದ್ಧತಿಗಳು ಅವತ್ತಿನ ದಿನ ಯಾವತ್ತು ನಡ್ಸ್ಕೊಂಬಂದಿರ್ತಾರೋ ಪೂರ್ವಿಕರು ಅವತ್ತಿನ ದಿನ ಮಾಡ್ಕೊಳ್ಳಿ. ಅಕಸ್ಮಾತು ನಮ್ಮ ಮನೆಯಲ್ಲಿ ಆಚರಣೆಗಳಿಲ್ಲ, ಏನೂ ಇಲ್ಲ, ಆದರೆ ನಾವು ಗುರು ಹಿರಿಯರ ಆಶೀರ್ವಾದ ಪಡಿಬೇಕು ಅನ್ನೋರು ಅವತ್ತಿನ ದಿನ ತುಂಬ ತುಂಬಾ ಸರಳವಾಗಿ ಮಾಡೋ ಅಂಥದ್ದು ಒಂದು ಪದ್ಧತಿ ಇದೆ. ಏನಪ್ಪ ಅಂದರೆ ನಿಮ್ಮ ಮನೆಯ ದಕ್ಷಿಣದ ದಿಕ್ಕಿನ ಗೋಡೆ ಮೇಲೆ ನಿಮ್ಮ ಪೂರ್ವಿಕರು ಯಾರು ಹೋಗಿದ್ದಾರೋ ಅವರ ಫೋಟೋಗೆ ನೀವು ಹೂ ಮಾಲೆನ ತಂದು ಹಾಕಿ ನೀವು ಮಾಡಿದಂಥ ನೈವೇದ್ಯ ಯಾವುದೇ ಇರ್ಬೋದು, ಎಂಜಲು ಮಾಡ್ದಲೇ ಇರುವಂಥ ಅವತ್ತಿನ ದಿನ ನೀವು ಏನು ಅಡುಗೆ ಮಾಡ್ಕೊಂಡಿದ್ದೀರೋ ಆ ಊಟನ ದೇವ ಅವರ ಮುಂದೆ ಇಟ್ಟು ದಕ್ಷಿಣ ದಿಕ್ಕಲ್ಲಿ ಅವ್ರ ಹೆಸರಲ್ಲಿ ಒಂದು ದೀಪ ಹಚ್ಚಿದ್ರೆ ಸಾಕು, ಖಂಡಿತವಾಗ್ಲೂ ಅದು ಕೂಡ ನಿಮಗೆ ಪೂರ್ವಿಕರ ಆಶೀರ್ವಾದ ಸಿಗೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಪಿತೃಪಕ್ಷದ ಸಮಯದಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ದೀಪವನ್ನು ಬೆಳಗಿಸುವುದು ಮಂಗಳಕರವ ಮಂಗಳಕರವೆಂದು ಪರಿಗಣಿಸಲಾಗಿದೆ. ದಕ್ಷಿಣದ ದಿಕ್ಕನ್ನು ಪೂರ್ವಜರ ಅಧಿಪತಿಯಾದ ಯಮದೇವರ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ. ಈ ದಿಕ್ಕಿನಲ್ಲಿ ದೀಪವನ್ನು ಬೆಳಗಿಸುವುದರಿಂದ ಪೂರ್ವಜರ ಆತ್ಮವು ಅದನ್ನು ನೋಡುತ್ತದೆ ಮತ್ತು ಅವರ ಸ್ವಂತ ಕುಟುಂಬವನ್ನು ಆಶೀರ್ವಾದಿಸುತ್ತಾರೆ ಎಂದು ನಂಬಲಾಗಿದೆ. ದೀಪವನ್ನು ಬೆಳಗಿಸುವಾಗ ಎಳ್ಳೆಣ್ಣೆ ಮತ್ತು ಹತ್ತಿ ಬತ್ತಿಯನ್ನು ಬಳಸುವುದು ಅನ್ನು ಖಚಿತಪಡಿಸಿಕೊಳ್ಳಿ. ಅಂದರೆ ನೀವು ಒಂದೇ ಒಂದು ದೀಪನ ನೀವು ನಿಮ್ಮ ಪೂರ್ವಿಕರ ಹೆಸರಲ್ಲಿ ದಕ್ಷಿಣದ ದಿಕ್ಕಿನಲ್ಲಿ ಎಳ್ಳೆಣ್ಣೆ ಹಾಕಿ ನೀವು ಹತ್ತಿ ಹತ್ತಿಯಿಂದ ಮಾಡಿದಂತಹ ಬತ್ತಿ ಹಾಕಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿದ್ರೆ ಸಾಕು, ಖಂಡಿತವಾಗ್ಲೂ ನಿಮ್ಮ ಹಿರಿಯರು ನಿಮಗೆ ಆಶೀರ್ವಾದ ಮಾಡ್ತಾರೆ.
ನಿಮ್ಮ ಮನೆಯಲ್ಲಿ ಪದ್ಧತಿಗಳು ಮಾಡೋ ಅಂಥ ಪದ್ಧತಿಗಳಿದ್ದು ಮಾಡ್ತಾ ಇದ್ದೀವಿ ಅಂದರೆ ಅವತ್ತಿನ ದಿನ ನೀವು ಆ ಪದ್ಧತಿಗಳನ್ನ ಅನುಸರಿಸಿ. ಅಕಸ್ಮಾತು ಮಾಡೋಕ್ಕಾಗಿಲ್ಲ ಅಂತ ಅನ್ನೋರು, ನೊಂದ್ಕೊತಾ ಇರೋವಂಥವ್ರು ಸರಳವಾಗಿ ನಾನು ಹೇಳ್ಕೊಟ್ನಲ್ಲ ಅದನ್ನು ಕೂಡ ನೀವು ಮಾಡ್ಕೊಬೋದು ಸ್ನೇಹಿತರೆ. ಯಾವುದೇ ಒಂದನ್ನು ಮಾಡಬೇಕು ಅಂದರೂ ಯೋಚನೆ ಮಾಡಿ ಮಾಡಿ, ಯಾಕಂದರೆ ನಿಮ್ಮ ಪೂರ್ವಿಕರಿಗೆ ನೀವು ಕೊಡೋ ಅಂಥ ಒಂದು ಉಡುಗೊರೆ ಇದು. ಯಾಕಂದರೆ ಅವ್ರಿಗೆ ಮೋಕ್ಷ ದೊರಕೋದಕ್ಕೆ ನೀವು ಮಾಡಿಕೊಡೋ ಅಂಥ ಒಂದು ಸರಳವಾದ ಪದ್ಧತಿಗಳು. ಕೆಲವೊಂದು ಪದ್ಧತಿಗಳು ಅವ್ರದ್ದೇ ಆದ ವಂಶ ಪಾರಂಪರ್ಯವಾಗಿ ಬಂದಿರೋಂಥ ಪದ್ಧತಿಗಳಿರುತ್ತೆ, ಆಚರಣೆಗಳಿರುತ್ತೆ. ಕೆಲವೊಬ್ಬರಿಗೆ ಆಚರಣೆಗಳು ಗೊತ್ತೂ ಇರೋದಿಲ್ಲ, ಮಾಡೋದು ಇಲ್ಲ. ಅಂಥವರು ಈ ರೀತಿಯಾಗಿ ಸರಳವಾಗಿ ಮಾಡ್ಕೊಬೋದು. ಆ ಒಂದು ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಾದಮೇಲೆ ನೀವು ನೋಡಿ, ದಕ್ಷಿಣ ಭಾಗದಲ್ಲಿ ದೀಪವನ್ನು ಬೆಳಗಿಸಿ ಅಂತ ನಾನು ಹೇಳಿದೆ. ಅದಾದಮೇಲೆ ನೀವು ಏನು ಮಾಡ್ಬೋದು ಅಂದರೆ ಮುಖ್ಯ ದ್ವಾರದಲ್ಲಿ ದೀಪ ಬೆಳಗಿಸಿ. ಅಂದರೆ ನಿಮ್ಮ ಪಿತೃ ದೇವತೆಗಳು, ನಿಮ್ಮ ಮನೇಲಿ ಹಬ್ಬ ಆಚರಣೆ ಏನೂ ಮಾಡೋಕ್ಕಾಗ್ತಾ ಇಲ್ಲ, ನಮ್ಮ ಕೈಲಿ ಏನು ಅಂದ್ರೆ ಏನೂ ಮಾಡೋಕ್ಕಾಗಲ್ಲ ಅನ್ನೋರು, ಅದು ಮಾಡೋಕ್ಕಾಗಲಿಲ್ಲ ಅಂದೋರು ನಿಮ್ಮ ಮನೆಯಲ್ಲಿ ಪಿತೃ ದೇವತೆಗಳು ಯಾರು ಹೋಗಿದ್ದಾರೋ ಅವರ ಹೆಸರಲ್ಲಿ ನೀವು ಏನು ಮಾಡ್ಬೋದು ಅಂದರೆ ನಿಮ್ಮ ಮನೆಯ ಮುಂಭಾಗಲಿರುತ್ತಲ್ಲ ಅಲ್ಲಿ ನೀವು ನಿಮ್ಮ ಪಿತೃ ದೇವತೆಗಳ ಹೆಸರನ್ನ ಹೇಳ್ಕೊಂಡು ಎರಡು ದೀಪನ ಬಾಗಿಲಲ್ಲಿ ಹಚ್ಚೋ ಅಂತನ್ನ ಮಾಡ್ಬೋದು. ನೋಡಿ, ಮುಖ್ಯ ದ್ವಾರದಲ್ಲಿ ದೀಪ್ ದೀಪವನ್ನು ಬೆಳಗಿಸುವುದು. ಪಿತೃಗಳು ಮನೆಯನ್ನು ಮುಖ್ಯ ದ್ವಾರದ ಮೂಲಕ ಪ್ರವೇಶ ಮಾಡುವುದರಿಂದ ಈ ಸಂದರ್ಭದಲ್ಲಿ ಮುಖ್ಯ ದ್ವಾರದಲ್ಲಿ ದೀಪ ಬೆಳಗಿಸುವುದು ಉತ್ತಮ ಎಂದು ಜ್ಯೋತಿಷಿಗಳು ಸಲಹೆ ನೀಡುತ್ತಾರೆ. ಪಿತೃಪಕ್ಷದ ಸಮಯದಲ್ಲಿ ಮನೆಯ ಮುಖ್ಯ ದ್ವಾರದಲ್ಲಿ ತಪ್ಪದೇ ದೀಪವನ್ನು ಬೆಳಗಿಸಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ನಕಾರಾತ್ಮಕತೆ ದೂರವಾಗುತ್ತದೆ ಮತ್ತು ಮಂಗಳಕರ ಕೆಲಸಗಳು ನೆರವೇರುತ್ತೆ ಎನ್ನಲಾಗುತ್ತದೆ. ಅಂದರೆ ನೀವು ಪಕ್ಷ ಮಾಡ್ತಿದ್ದೀನಿ ಅಂತ ಅನ್ನೋರು ಕೂಡ ನಿಮ್ಮ ಮನೆಯ ಎದುರಿಗೆ ಅವತ್ತಿನ ದಿನ ಸಂಜೆ ಸಮಯದಲ್ಲಿ ಖಂಡಿತವಾಗ್ಲೂ ಎರಡು ದೀಪಗಳನ್ನ ಮುಖ್ಯ ದ್ವಾರದಲ್ಲಿ ನೀವು ಹಚ್ಚಬೇಕಾಗುತ್ತೆ. ಪಿತೃದೇವತೆಗಳು ನಿಮ್ಮ ಮನೆಯ ಒಳಗಡೆ ಬರಬೇಕು, ಅಥವಾ ನೀವು ಮಾಡಿದಂಥ ನೈವೇದ್ಯ ಇರ್ಬೋದು, ಊಟ ಇರ್ಬೋದು, ಅಥವಾ ನೀವು ಮಾಡ್ತಿರೋಂಥ ಪೂಜಾ ಪೂಜೆನ ಅವರು ತಗೊಂಡು ಹೋಗಬೇಕು ಅನ್ನೋದಾದರೆ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಎರಡು ದೀಪಗಳನ್ನ ಖಂಡಿತವಾಗ್ಲೂ ಹಚ್ಚಿರಲೇಬೇಕಾಗುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ ಅಂತ. ಯಾಕೆ ಅಂದರೆ ನಮ್ಮ ಪಿತೃದೇವತೆಗಳು ಬಂದು ನಮಗೆ ಆಶೀರ್ವಾದ ಮಾಡಿ ಹೋಗಬೇಕು ಅಂದಾಗ ನಮ್ಮ ಮನೆಯಲ್ಲಿರೋಂಥ ನೆಗೆಟಿವಿಟಿ ಅಥವಾ ಯಾವುದಾದ್ರೂ ಋಣಾತ್ಮಕ ಸಮಸ್ಯೆಗಳಿದ್ದರೆ ಅದೆಲ್ಲ ಹೋಗಿ ನಮ್ಮ ನಮ್ಮ ಜೀವನದಲ್ಲಿ ಪಾಸಿಟಿವ್ ಎನರ್ಜಿ ಬರಬೇಕು ಅಂದಾಗ ನಾವು ಪಿತೃ ಕಾರ್ಯಗಳನ್ನ ಮನೆಯಲ್ಲಿ ಮಾಡಲೇಬೇಕಾಗುತ್ತೆ. ಅಂಥ ಪಿತೃದೇವತೆಗಳನ್ನ ಪೂಜಿಸೋ ಸಮಯದಲ್ಲಿ ಮನೆಯ ಮುಂಭಾಗಿಲಲ್ಲಿ ದೀಪ ಹಚ್ಚೋದನ್ನು ಖಂಡಿತವಾಗ್ಲೂ ಮರಿಬಾರ್ದು. ಇನ್ನು ಅಕಸ್ಮಾತು ನಮ್ಗಿದು ಯಾವುದೂ ಗೊತ್ತಿಲ್ಲ, ಏನೂ ಮಾಡೋಕ್ಕಾಗ್ತಿಲ್ಲ ಅನ್ನೋರು ಅವತ್ತಿನ ದಿನ ನೀವು ಸಂಜೆ ಸಮಯದಲ್ಲಿ ಅರಳಿ ಮರದ ಹತ್ರ ಹೋಗಿ ದೀಪನ ಅಂಟಿಸಿ. ನಿಮ್ಮ ಮನೆಯಲ್ಲಿ ಯಾವುದೇ ಪಕ್ಷದ ಆಚರಣೆ ಇಲ್ಲ, ನಮಗೇನೂ ಗೊತ್ತಾಗ್ತಿಲ್ಲ, ನಮಗೇನಂದ್ರೇನೂ ಬರೋದಿಲ್ಲ ಅನ್ನೋರು ಅವತ್ತಿನ ದಿನ ನೀವು ನಿಮ್ಮ ಪೂರ್ವಿಕರು ಅರಳಿ ಮರದ ಕೆಳಗಡೆ ಇರೋದ್ರಿಂದ ಅವತ್ತಿನ ದಿನ ನೀವು ನಿಮ್ಮ ಪೂರ್ವಿಕರ ಹೆಸರನ್ನ ಹೇಳ್ಕೊಂಡು ಹೋಗಿ ಅರಳಿ ಮರದ ಹತ್ರ ದೀಪ ಹಚ್ಚಿದ್ರೆ ಸಾಕಾಗುತ್ತೆ. ನೋಡಿ, ಅರಳಿ ಮರದ ಕೆಳಗೆ ದೀಪವನ್ನು ಹಚ್ಚುವುದು ಹಿಂದೂ ಪುರಾಣದ ಪ್ರಕಾರ ಅರಳಿ ಮರದಲ್ಲಿ ಪೂರ್ವಜರು ನೆಲೆಸಿರುತ್ತಾರೆ ಎನ್ನುವ ನಂಬಿಕೆ ಇದೆ. ವಿಶೇಷವಾಗಿ ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರು ಭೂಮಿಗೆ ಭೇಟಿ ನೀಡಿದಾಗ ಅವರು ಅವರು ಅರಳಿ ಮರದಲ್ಲಿ ವಾಸಿಸುತ್ತಾರೆ ಎಂದು ಆ ಪರಿಗಣಿಸಲಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ನೀವು ಪಿತೃಪಕ್ಷದ ಸಮಯದಲ್ಲಿ ಅರಳಿ ಮರದ ಕೆಳಗೆ ದೀಪವನ್ನು ಬೆಳಗಿಸಿದರೆ ಉತ್ತಮ ಎನ್ನುವ ನಂಬಿಕೆ ಇದೆ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಶ್ರಾದ್ದ ಕಾರ್ಯ ಮಾಡೋಕ್ಕಾಗ್ತಿಲ್ಲ, ದುಡ್ಡಿಲ್ಲ ಅಥವಾ ಪದ್ಧತಿ ಇಲ್ಲ, ನನಗೆ ಗೊತ್ತಿಲ್ಲ ಅನ್ನೋರು ಆದ್ರೂ ನಿಮ್ಮ ಪೂರ್ವಿಕರಿಗೆ ನೀವೊಂದು ಆಶೀರ್ವಾದನ ಬೇಡಬೇಕು ಮತ್ತು ಅವರಿಗೆ ಒಂದು ಮೋಕ್ಷ ಕೊಡಬೇಕು ಅನ್ನೋರು, ಏನೂ ಮಾಡೋಕ್ಕಾಗ್ಲಿಲ್ದವರು ಒಂದು ಮಣ್ಣಿನ ದೀಪನ ತಗೊಂಡೋಗಿ ನೀವು ಅರಳಿ ಮರದ ಕೆಳಗಡೆ ಅದಕ್ಕೆ ಎಳ್ಳೆಣ್ಣೆನ ಹಾಕಿ ಹತ್ತಿ ಬತ್ತಿಗಳನ್ನ ಹಾಕಿ ನೀವು ಹೋಗಿ ಅರಳಿ ಮರದ ಕೆಳಗಡೆ ನಿಮ್ಮ ಪೂರ್ವಿಕರ ಹೆಸರುಗಳನ್ನ ಹೇಳಿ ನೀವು ದೀಪ ಹಚ್ಚಿ ಬಂದಿದ್ದೇ ಆದರೆ ಸಾಕು, ಖಂಡಿತವಾಗ್ಲೂ ನಿಮ್ಮ ಹಿರಿಯರ ಆಶೀರ್ವಾದ ನಿಮಗೆ ಸಿಗುತ್ತೆ. ಅದಾದಮೇಲೆ ನೀವು ಪೂರ್ವಜರ ಫೋಟೋದ ಮುಂದೆ ದೀಪ ಬೆಳಗಿಸಿ ಅಂದರೆ ಆ ಥರದ ಪದ್ಧತಿ ಮಾಡೋರು ಆ ರೀತಿ ಮಾಡ್ಬೋದು. ಅಕಸ್ಮಾತು ನಿಮ್ಮ ಪೂರ್ವಜರ ಫೋಟೋದ ಮುಂದೆ ದೀಪ ಬೆಳಗಿಸಿ, ನಿಮ್ಮ ಮನೆಯಲ್ಲಿ ಪೂರ್ವಜರು ಯಾರಾದರೂ ಹೋಗಿರೋ ಅಂಥವ್ರಿದ್ರೆ ಅಂಥವರ ಫೋಟೋ ಕೂಡ ಇಟ್ಟು ನೀವು ದಕ್ಷಿಣದ ದಿಕ್ಕಲ್ಲಿ ಇಟ್ಟು ಪೂಜೆನ ನೀವು ಮಾಡ್ಬೋದು. ಹೌದು, ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರ ಫೋಟೋವನ್ನು ಮನೆಯ ಕೆಲವೊಂದು ಜಾಗದಲ್ಲಿ ಇಟ್ಟು, ಅಂದರೆ ದಕ್ಷಿಣದ ದಿಕ್ಕಲ್ಲಿ ಇಟ್ಟು ಈ ಫೋಟೋವನ್ನು ನೀವು ಪೂಜೆ ಮಾಡಿ ಅವರ ಹೆಸರಿನಲ್ಲಿ ನಾವು ಅವತ್ತಿನ ದಿನ ಪೂಜೆ ಮಾಡೋದ್ರಿಂದ ಅಥವಾ ಆ ಫೋಟೋಗಳಿಗೆ ಅಲಂಕಾರ ಮಾಡಿ ಸ್ವಚ್ಛಗೊಳಿಸಿ ಅದ್ರ ಮುಂದೆ ನೀವು ಒಂದು ದೀಪನ ಹಚ್ಚಿಟ್ರೆ ಸಾಕು, ಖಂಡಿತವಾಗ್ಲೂ ನಿಮ್ಮ ಪೂರ್ವಜರ ಆತ್ಮಗಳಿಗೆ ಸಂತೋಷ ಸಿಗುತ್ತೆ ಮತ್ತು ತೃಪ್ತಿ ಸಿಗುತ್ತೆ ಮತ್ತು ಅವರು ನಿಮಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಸ್ನೇಹಿತರೆ, ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ನೀವು ಅನುಸರಿಸಿ. ಯಾಕಂದರೆ ಮಹಾಲಯ ಅಮಾವಾಸ್ಯೆ ಮಂಗಳವಾರ ಇನ್ನೇನು ಮುಗೀತಾ ಇದೆ. ನಾವು ಯಾವ ಕೆಲಸ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಪಿತೃದೇವತೆಗಳಿಗೆ ನಮ್ಮ ಕೈಲಾದಷ್ಟು ಒಂದು ಸಣ್ಣ ಸೇವೆನಾದ್ರೂ ನಾವು ಮಕ್ಕಳಾಗಿ ಹುಟ್ಟಿದ್ದಕ್ಕೆ ಅಥವಾ ನಾವು ಸಂಬಂಧಿಕರಾಗಿ ಹುಟ್ಟಿದ್ದಕ್ಕೆ ನಮ್ಮ ಕರ್ತವ್ಯನ ನಾವು ಮಾಡಬೇಕು ಅನ್ನೋ ಉದ್ದೇಶದಿಂದ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.